ನೀವು ಇಷ್ಟಪಡೋ ಕ್ಷೇತ್ರ ಯಾವುದೇ ಆಗಿರಲಿ, ಅದರಲ್ಲಿ ನೀವು the best ಆದ್ರಿ ಅಂದರೆ ನಿಮಗೆ ಖಂಡಿತ ಭವಿಷ್ಯ ಇದೆ. ಅದರ ಅರ್ಥ ಇಷ್ಟೇ, ಆರ್ಟ್ಸ್ ಸ್ಟ್ರೀಮ್ ಹುಡುಗ ಇವತ್ತು ನಾನು ಡಾಕ್ಟರ್ ಆಗ್ತೀನಿ ಅನ್ಕೊಳಕ್ಕೆ ಬರಲ್ಲ. ನೀನು ಆ ಸ್ಟ್ರೀಮಲ್ಲಿ ಬಂದ್ಬಿಟ್ಟಿದ್ಯಾ, ಆರ್ಟ್ಸ್ ಸ್ಟ್ರೀಮಲ್ಲೇ ಡಿಗ್ರಿನಲ್ಲಿ ಚೆನ್ನಾಗಿ ಮಾಡಿಕೊಂಡು ನೀನು ಯಾವುದೋ ಉನ್ನತ ಹುದ್ದೆಗಳಿಗೆ ರೀಚ್ ಆಗ್ಬೋದು, the best ಆಗಿರಬೇಕು. ಆರ್ಟ್ಸಲ್ಲಿ ಆರ್ಟ್ಸ್ನ the best ಆಗಿದ್ದರೆ ಆರ್ಟ್ಸಲ್ಲಿ ಸಿಗಬಹುದಾದ ಅವಕಾಶ ನಿಮಗೆ ಸಿಗತ್ತೆ. ಕಾಮರ್ಸಲ್ಲಿ ಕಾಮರ್ಸ್ನ the best ಆಗಿದ್ದರೆ ಅಲ್ಲಿ ಸಿಗಬೇಕಾದ ಉತ್ತಮ ಭವಿಷ್ಯ ನಿಮಗೆ ಸಿಗತ್ತೆ. ಈಗ ಒಬ್ಬ chartered accountant and the doctor, who is the best ಅಂತ ಅಂದರೆ, ಈಗ ನಿಮ್ಗೆ ಅಪ್ಪ ಅಮ್ಮದಿರು ನೀವು ಸೈನ್ಸ್ ಸ್ಟ್ರೀಮಲ್ಲಿ ಓದ್ಕೊಂಬಂದ ಕಾರಣಕ್ಕೆ, ಸೈನ್ಸ್ ಸ್ಟ್ರೀಮಲ್ಲಿ ಇದ್ದೀರಿ ಅನ್ನೋ ಕಾರಣಕ್ಕೆ ಡಾಕ್ಟರ್ is best ಅನ್ಬೋದು. ಆದರೆ ಮುಂದೊಂದು ದಿನ ಕಾಮರ್ಸ್ ಸ್ಟ್ರೀಮಿನ ಹುಡುಗ ಒಬ್ಬ ಚಾರ್ಟೆಡ್ ಅಕೌಂಟ್ ಆಗಿ ಬಂದ, ಆರ್ಟ್ಸ್ ಸ್ಟ್ರೀಮಿನ ಹುಡುಗ ಒಬ್ಬ ಸಬ್ ರಿಜಿಸ್ಟರ್ ಆಗಿ ಬಂದೋ, ತಹಶೀಲ್ದಾರ್ ಆಗಿ ಬಂದೋ, ಮೂರು ಜನ ಒಟ್ಟಿಗೆ ನಿಲ್ಲಿಸಿದಾಗ ಯಾರು ಬೆಸ್ಟ್? ಎಲ್ಲರೂ ಅಗತ್ಯ ಇದ್ದಾರೆ. ಹಾಗಾಗಿ ಯಾವ ಸ್ಟ್ರೀಮ್ ಕೂಡ ಕಡಿಮೆ ಅಲ್ಲ, ಯಾವ ಸ್ಟ್ರೀಮ್ ಕೂಡ ಅಪ್ಪರ್ ಅಲ್ಲ ಅನ್ನೋದು ನಿಮ್ಮ ತಲೆಯಲ್ಲಿರಲಿ. ಆ ಸ್ಟ್ರೀಮ್ ಬಗ್ಗೆ ಎಲ್ಲ ಯೋಚನೆ ಬಿಟ್ಕೊಂಡು ನೀವು ಏನು ಇಷ್ಟಪಡ್ತಾ ಇದ್ದೀರಾ ಅಲ್ಲಿ the best ಆದ್ರಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತದೆ ನಿಮ್ಮ ಲೈಫಲ್ಲಿ.